ನಿಮಗೆ ಗೊತ್ತಿರಬೇಕು, ಎಲ್ರಿಗೂ ಗೊತ್ತಿದೆ. KAS ಪರೀಕ್ಷೆ ಅಂತ ಹೇಳಿದ್ರೆ ನೀವು ಒಂದು ಪ್ರತಿ ಒಬ್ಬರಿಗೂ ಇಂಗ್ಲಿಷ್ ಬರಬೇಕಂತ ಇಲ್ಲ. ಇಂಗ್ಲಿಷ್ ಕಲಿಬೇಕಂತ ಏನಾದ್ರು ಕಂಪಲ್ಸರಿ ಇದೆಯಾ ಕರ್ನಾಟಕದಲ್ಲಿ? ಕನ್ನಡ ಕಲಿಬೇಕು ಅನ್ನೋದು ಕಂಪಲ್ಸರಿ ಮಾಡ್ಲಿ, ಆದ್ರೆ ಇಂಗ್ಲಿಷ್ ಕಲಿಬೇಕು ಅಂತ ನಮ್ಮ ಸರ್ಕಾರ ಆಗಿರ್ಬೋದು, KPSC ಆಗಿರ್ಬೋದು, ಆ ಒಂದು ಸಂಸ್ಥೆ ಕನ್ನಡ ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾರೆ. ಡಿಸೆಂಬರ್ 2ನೇ ತಾರೀಕು ಮರುಪರೀಕ್ಷೆ ಆದ್ಮೇಲೆ ಇದು ಮರುಪರೀಕ್ಷೆಗೆ ಡಿಸೆಂಬರ್ 29ನೇ ತಾರೀಕು ಮರುಪರೀಕ್ಷೆ ಮಾಡ್ತಾರೆ. ಮತ್ತೆ ಮೊದಲನೇ ಬಾರಿ ಏನ್ ತಪ್ಪು ಮಾಡಿದ್ರು ಅದೇ ತರ ಎರಡನೇ ಬಾರಿ ತಪ್ಪು ಮಾಡಿದ್ದಾರೆ. ಅದರಲ್ಲಿ ಕನ್ನಡ ಮಕ್ಕಳಿಗೆ 76,000 ಮಕ್ಕಳಿಗೆ ಅನ್ಯಾಯ ಆಗಿದೆ. ಮತ್ತೆ ಕರ್ನಾಟಕದಲ್ಲಿ ಏನು ಒಂದು ರೆಕ್ರೂಟ್ಮೆಂಟ್ PC ಇರ್ಬೋದು, police constable, PSI, AE, JE, ಮತ್ತೆ ಗೊತ್ತಿರಬೇಕು junior engineer, assistant engineer, PWD engineer, PDO ಇರ್ಬೋದು, CT exams ಇರ್ಬೋದು, KAS, tahsildar, AC post, ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಕರಪ್ಷನ್ ನಡೀತಾ ಇದೆ. ಆಗ್ತಾ ಇದೆಯಾ ಇಲ್ವಾ? ಒಂದೊಂದು ಪೋಸ್ಟಿಗೆ ಈಗ AC post ಬೇಕಂತಂದ್ರೆ 3 ಕೋಟಿ ಕರಪ್ಷನ್, ಓಕೆನಾ? ತಹಸೀಲ್ದಾರ್ ಬೇಕಂದ್ರೆ 2 ಕೋಟಿ ಬೇಕು, ಒಂದು PSI ಆಗ್ಬೇಕಂದ್ರೆ 50 ಲಕ್ಷ ತಗೊಬೇಕು, 50 ಲಕ್ಷ ಕೊಡ್ಬೇಕು. ಭ್ರಷ್ಟಾಚಾರ ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ. ನಾವು KPSC ನಡೆಸಿದಂತ KAS ಮರುಪರೀಕ್ಷೆಯಲ್ಲಿ ಸುಮಾರು 79 ಕ್ವಶನ್ಸ್ ಕನ್ನಡ ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾರೆ. 76,000 ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಕನ್ನಡ ಮಕ್ಕಳು ಅಂತಂದ್ರೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ರಿಲೇಟಿವ್ಸ್, ಫ್ಯಾಮಿಲಿ ಮೆಂಬರ್ಸ್, ಯಾರಿಗೆ ಅನ್ಯಾಯ ಆದ್ರೂ ಕನ್ನಡದವ್ರಿಗೆ ಅನ್ಯಾಯ ಆದಂಗೆ ಅಲ್ವಾ? ನಮಗೆಲ್ಲ ಅನ್ಯಾಯ ಆದಂಗೆಲ್ಲ ಅಜ್ಜರ ನೀವ್ ಹೇಳಿ, ಹೌದಾ ಇಲ್ವಾ? ಹೌದಾ ಇಲ್ವಾ? ಅವರಿಗೆ ನ್ಯಾಯ ಕೊಡ್ಬೇಕಾ ಇಲ್ವಾ? ನ್ಯಾಯ ಕೊಡ್ಬೇಕಲ್ವಾ? ಮಾನ್ಯ ಸಿದ್ದರಾಮಯ್ಯ ಸರ್ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ಬೇಕಾ ಇಲ್ವಾ? ನಾವು ಇದು ಜನಜಾಗೃತಿ ಮಾಡ್ಬೇಕಂತ ಹೇಳಿ ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತಾ ಇದೀವಿ. ಆದ್ರೆ ಕನ್ನಡ ಮಕ್ಕಳಿಗೆ ಎಲ್ಲಿವರೆಗೂ ನ್ಯಾಯ ಸಿಗಲ್ಲೋ ಅಲ್ಲಿವರೆಗೂ ನಾವು ಜಾಗೃತಿ ಮೂಡಿಸ್ತಾನೆ ಇದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಿಮ್ಮೆಲ್ಲರ ಕಡೆಯಿಂದ ಅಜ್ಜವರೇ ಈಗಿಂದೆ ನಾವು ಕೇಳ್ಕೊಂತೀವಿ ಅವರಿಗೆ, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಅವರು ಸೆಷನ್ ಒಳಗಡೆ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ಸಿಲ್ಲ. ಅಂದ್ರೆ ಈ ಕನ್ನಡ ಮಕ್ಕಳಿಗೆ ಅನ್ಯಾಯ ಮಾಡ್ದಂಗೆ ಅಲ್ವಾ? ಹೌದಾ ಇಲ್ವಾ? ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ಸ್ಬೇಕಾ ಇಲ್ವಾ? ಕನ್ನಡ ಮಕ್ಕಳು ಕಷ್ಟಪಟ್ಟು ಓದ್ತಾ ಇರ್ತಾರೆ. ಆದ್ರೆ ಇಲ್ಲಿ AC, tahsildar, ಒಂದು DYSP ಆಗ್ಬೇಕಂತಾರೆ ಪ್ರತಿಯೊಬ್ರು ಇಂಗ್ಲಿಷ್ ಅಲ್ಲೇ ಓದಿರ್ಬೇಕಾ? ಇಂಗ್ಲಿಷ್ ಮಕ್ಳಿಗೆ ಸಿಗ್ಬೇಕಾ? ಯಾರ್ದು ಯಾರ ಹತ್ರ ದುಡ್ಡಿದೆ ಅವ್ರಿಗೆ ಹುದ್ದೆ ಸಿಗ್ಬೇಕಾ? ಸರ್ಕಾರಿ ಹುದ್ದೆ, ಸರ್ಕಾರಿ ಹುದ್ದೆ ಬಡವರಿಗೆ ಸಿಗ್ಬೇಕಲ್ವಾ? ರೈತರ ಮಕ್ಳಿಗೆ ಸಿಗ್ಬೇಕಲ್ವಾ?
ಹೌದು.
ಹಿಂದುಳಿದ ಮಕ್ಳಿಗೆ ಸಿಗ್ಬೇಕಲ್ವಾ?
ಹೌದು.
ಹೌದಾ ಇಲ್ವಾ?
ಹೌದು.
ನೀವೇ ಹೇಳಿ, ಬಡವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ಸರ್ಕಾರ. ಆದ್ರೆ ದುಡ್ಡಿರೋರ್ಗೆ ಕೊಡ್ತಾ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾವು ಕೇಳ್ಕೊಂಡದೇನಪ್ಪ ಅಂದ್ರೆ, ಬಡವರಿಗೆ ಮೊದಲು ಸರ್ಕಾರಿ ಹುದ್ದೆ ಸಿಗ್ಬೇಕು, ನೀವು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು ಅಂತ ನಾವು ಇದು ಪಾದಯಾತ್ರೆ ಮಾಡ್ತಾ ಇದೀವಿ. ಪ್ರತಿ ಒಂದು ಪರೀಕ್ಷೆಯಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ. ಭ್ರಷ್ಟಾಚಾರ ನಿಲ್ಬೇಕಾ ಇಲ್ವಾ? ಬಡವರಿಗೆ ಮಕ್ಳಿಗೆ ಹುದ್ದೆ ಸಿಗ್ಬೇಕಾ ಇಲ್ವಾ?
ಸಿಗ್ಬೇಕು.
ಸರ್ಕಾರಿ ಹುದ್ದೆ ಯಾರಿಗೆ ಸಿಗ್ಬೇಕು?
ಬಡವರ ಮಕ್ಕಳಿಗೆ.
ಬಡವ್ರ ಮಕ್ಳಿಗೆ ಸರ್ಕಾರಿ ಹುದ್ದೆ ಸಿಗ್ಬೇಕಲ್ವಾ?
ಹೌದು.
ಹಿಂದುಳಿದ ಮಕ್ಕಳಿಗೆ ಹುದ್ದೆ ಸಿಗ್ಬೇಕಾ ಸರ್ಕಾರಿ ಹುದ್ದೆ? ರೈತರ ಮಕ್ಕಳು ರೈತರ ಮಕ್ಕಳಿಗೆ ಸರ್ಕಾರಿ ಹುದ್ದೆ ಸಿಗ್ಬೇಕಾ ಇಲ್ವಾ?
ಸಿಗ್ಬೇಕು.
ಇವರೆಲ್ಲ ಮಕ್ಕಳು ನೋಡಿ, ಇವತ್ತು ಇನ್ನೊಂದು 5-6 ವರ್ಷ ಆದ್ರೆ ಪಾಪ ಇನ್ನೊಂದು 4-5 ವರ್ಷ ಅವರೆಲ್ಲ ಗೌರ್ಮೆಂಟ್ ಎಕ್ಸಾಮ್ಸ್ ಬರಿಬೇಕಂತ ಅನ್ಕೊಂತಾರೆ. ಅವರು PSI ಆಗ್ಬೇಕು ಅನ್ಕೊಂಡಿರ್ತಾರೆ, SP ಆಗ್ಬೇಕು ಅನ್ಕೊಂಡಿರ್ತಾರೆ, AC ಆಗ್ಬೇಕು ಅನ್ಕೊಂಡಿದ್ದಾರೆ, ಕಮಿಷನರ್ ಆಗ್ಬೇಕು ಅನ್ಕೊಂಡಿದ್ದಾರೆ, IAS officer ಆಗ್ಬೇಕಂತ. ಹೌದಾ ಇಲ್ವಾ? ನೀವೆಲ್ಲ ಕನ್ಸ್ಕೊಂಡಿದ್ದೀರಾ ಇಲ್ಲ?
ಹೌದು. ಹೌದು.
ಒಂದ್ ಆರ್ಮಿ ಆಗ್ಬೇಕಂತ ಕನ್ಸ್ಕೊಂಡಿರ್ತೀರಾ. ಇವರೆಲ್ಲ ಭ್ರಷ್ಟಾಚಾರ ಮಾಡ್ತಾ ಇದ್ರೆ ಯಾರಿಗೆ ಅನ್ಯಾಯ ಆಗುತ್ತೆ ಹೇಳಿ? ನಮ್ಮ ಬಡವರ ಮಕ್ಳಿಗೆ ಅನ್ಯಾಯ ಆಗುತ್ತಾ ಇಲ್ವಾ?
ಹೌದು.
ರೈತರ ಮಕ್ಳಿಗೆ ಅನ್ಯಾಯ ಆಗುತ್ತಾ ಇಲ್ವಾ?
ಆಗುತ್ತೆ.
ಹಿಂದುಳಿದ ಮಕ್ಳಿಗೆ ಅನ್ಯಾಯ ಆಗುತ್ತಾ ಇಲ್ವಾ?
ಆಗುತ್ತೆ.
ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡೇನಪ್ಪಾ ಅಂತಂದ್ರೆ, ನೀವು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಿ, ಪ್ರಾಮಾಣಿಕವಾಗಿ ಯಾರು ಓದ್ತಾ ಇದಾರಲ್ಲ ಅವ್ರಿಗೆ ಹುದ್ದೆ ಸಿಗ್ಬೇಕು ನಿಮ್ಗೆ. ಕನ್ನಡ ಮಕ್ಳಿಗೆ, ಕನ್ನಡ ಮಕ್ಳು ಯಾರಿದ್ದಾರೆ, ಕನ್ನಡ ಮಕ್ಳಿಗೆ ಅನ್ಯಾಯ ಆಗಿದೆ 76,000 ಜನಕ್ಕೆ, ಅವ್ರಿಗೆ ನ್ಯಾಯ ಕೊಡ್ಸ್ಬೇಕಾ ಇಲ್ವಾ?
ಕೊಡ್ಸ್ಬೇಕು.
ಕೊಡ್ಸ್ಬೇಕಾ ಇಲ್ವಾ? ಕನ್ನಡ ಮಕ್ಳಿಗೆ ಅನ್ಯಾಯ ಆಗಿದೆ, ಸರ್ಕಾರ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದೆ? KPSC ಅವರು ಮೋಸ ಮಾಡ್ತಿದ್ದಾರೆ. KPSC ಪ್ರತಿಯೊಬ್ರು ಮೆಂಬರು ಕರಪ್ಷನ್ 3, 4, 5 ಕೋಟಿ ಕೊಟ್ಬಿಟ್ಟು ಬಂದ ಸೀಟ್ ತಗೊಂಡಿದ್ದಾರೆ. ಮತ್ತೆ ಪ್ರತಿಯೊಂದು ಜಾಬು ಮಾರ್ಕೊಂತ ಇದಾರೆ ಅವರು. ನೀವೆಲ್ಲ ಹೇಳಿ ಅಜ್ಜೋರೆ, ನಮಗೆ ಕನ್ನಡ ಮಕ್ಕಳಿಗೆ ನ್ಯಾಯ ಸಿಗ್ಬೇಕಾ ಇಲ್ವಾ?
ಸಿಗ್ಬೇಕು.
ಸಿಗ್ಬೇಕಾ ಇಲ್ವಾ?
ಸಿಗ್ಬೇಕು.
ಜೋರಾಗಿ ಹೇಳಿ, KPSC ಗೆ ಧಿಕ್ಕಾರ ಕೊಡೋಣ. KPSC ಗೆ KPSC ಗೆ KPSC ಗೆ KPSC ಅವರು ತುಂಬಾ ಮೋಸ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಮೋಸ ಮಾಡ್ತಾ ಇದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನೀವೇ ಯೋಚನೆ ಮಾಡಿ ನೋಡಿ, ಇಷ್ಟು ಮಕ್ಳು, ನೀವೆಲ್ಲ ಇಷ್ಟು ಕಷ್ಟಪಟ್ಟು ಮಕ್ಕಳನ್ನ ಬೆಂಗಳೂರಿಗೆ, ಧಾರವಾಡಕ್ಕೆ, ಡೆಲ್ಲಿಗೆ, ಹೈದರಾಬಾದ್ಗೆ ಕಳಿಸ್ತೀರ ಓದೋಕೆ ಅಂತ ಹೇಳಿ, ಹೌದಾ ಇಲ್ವಾ?
ಹೌದು.
ನೀವು ಕಷ್ಟಪಟ್ಟು ದುಡ್ಡು ದುಡ್ದಿದ್ದು ನಿಮ್ಮ ಮಕ್ಳು ಚೆನ್ನಾಗಿ ಓದ್ಬೇಕು, ಅವ್ರು ಒಳ್ಳೆ ಆಫೀಸರ್ ಆಗ್ಬೇಕು ಅಂತ ಅನ್ಕೊಂಡಿದೀರಾ, ಹೌದಲ್ವಾ?
ಹೌದು. ಹೌದು.
ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಅವರಿಗೆ ಇಲ್ಲಿ ಸರ್ಕಾರಿ ಕೆಲಸಗಳನ್ನ ಮಾರ್ಕೊಂತ ಇದ್ದಾರೆ. ಮಾರ್ಕೊಂತ ಇದ್ರೆ ನೀವು ಇಲ್ಲಿ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಏನಾಗ್ಬೇಕು ಹೇಳಿ? ಅವ್ರಿಗೆ 5 ವರ್ಷ 10 ವರ್ಷ ಆದ್ರೂ ಕೆಲಸ ಸಿಗ್ತಾ ಇಲ್ಲ. ಈಗ ಅವ್ರಿಗೆಲ್ಲ ಒಳ್ಳೇದಾಗಬೇಕಂತಂದ್ರೆ ನೀವೆಲ್ಲ ನಮ್ಮ ಪರವಾಗಿರ್ಬೇಕು, ಇರ್ತೀರಲ್ವಾ?
ಹೌದು.
ಸರ್ಕಾರಕ್ಕೆ ಮನವಿ ಮಾಡ್ಕೊಂಡೋಣ, ಈ ಕೂಡಲೇ ನಮಗೆ ನ್ಯಾಯ ಕೊಡ್ಬೇಕು. ಕನ್ನಡ ಮಕ್ಕಳಿಗೆ ಪ್ರಾಮಾಣಿಕವಾಗಿ ಯಾರು ಓದ್ತಾ ಇದಾರೆ ಅವರಿಗೆ ಹುದ್ದೆ ಸಿಗ್ಬೇಕು, ಹೌದಾ ಇಲ್ಲ? ನಾವು ಮತ್ತೊಮ್ಮೆ KPSC ಗೆ ಧಿಕ್ಕಾರ ಹೇಳೋಣ. KPSC ಗೆ ನಾವು KAS ಮರುಪರೀಕ್ಷೆ ಆಗ್ಬೇಕಾ ಬೇಡವಾ?
ಆಗ್ಬೇಕು.
ಆಗ್ಲೇಬೇಕು, ಆಗ್ಲೇಬೇಕು,
KAS ಮರು ಪರೀಕ್ಷೆ ಆಗ್ಲೇಬೇಕು.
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 ಆಗ್ಲೇಬೇಕು, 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 ಆಗ್ಲೇಬೇಕು.
KAS ಮರು ಪರೀಕ್ಷೆ ಆಗ್ಲೇಬೇಕು. KAS ಮರು ಪರೀಕ್ಷೆ ಆಗ್ಲೇಬೇಕು.
ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕಾ ಬೇಡವಾ?
ಆಗ್ಬೇಕು.
ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕಾ ಬೇಡವಾ?
ಆಗ್ಬೇಕು.
ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕಾ ಬೇಡವಾ?
ಆಗ್ಬೇಕು.
ಇಡೀ ಇಂಡಿಯಾದಲ್ಲಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಲೇಬೇಕು,
ಆಗ್ಲೇಬೇಕು. ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು,
ಚಾರ ಮುಕ್ತ
ಆಗ್ಲೇಬೇಕು, ಆಗ್ಲೇಬೇಕು.
ಭ್ರಷ್ಟಾಚಾರ ಮುಕ್ತ
KAS ಅನ್ಯಾಯ ಆಗಿದೆ ಕನ್ನಡ ಮಕ್ಕಳಿಗೆ, ಅವ್ರಿಗೂ ನ್ಯಾಯ ಕೊಡ್ಸೋದ್ರಲ್ಲಿ ನಿಮ್ ಪಾತ್ರ ಇದೆ. KAS ಮರುಪರೀಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. KAS ಮರುಪರೀಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು.
ಆಗ್ಲೇಬೇಕು. ಆಗ್ಲೇ.
KAS ಮರುಪರೀಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು.